ಅಣ್ಣವರ ಮುಂದೆ ಕೂತ್ಕೊಂಡು ಡೈಲಾಗ್ ಹೇಳಿದ್ರಿ, ಅದನ್ನ ಈಗ ನೆನ್ಪು ಮಾಡ್ಕೊಂಡು ಆ ಡೈಲಾಗ್ ಏನಾದ್ರು ಹೇಳಬಹುದಾ ಅಂತ ಹೇಳಿ. ಆ, ಮತ್ತೆ ಅಣ್ಣವ್ರ ಬಗ್ಗೆ, ನೀವು ಕಂಡಂತೆ ಅಣ್ಣವ್ರ ಬಗ್ಗೆ ಹೇಳೋದಾದ್ರೆ?
ಅದೇ ಅದೇ ಅದು ಆ್ಯಕ್ಚುಲಿ ಏನು ಅಂದರೆ, ಅಪ್ಪ ತೆಲುಗಲ್ಲಿ ವಾಯ್ಸ್ ಕೊಟ್ಟಿರೋದು. ಸೊ ಬಬ್ರುವಾಹನ ಸೊ ಬಬ್ರುವಾಹನ ನಾನು ಇದೇನು ಅಂದರೆ, ಆ ವಾಯ್ಸೇ, ಆ ಡೈ ಆ ಡೈಲಾಗೇ ನನಗೆ ಇನ್ಸ್ಪಿರೇಷನ್ ಡಬ್ಬಿಂಗ್ ಆರ್ಟಿಸ್ಟ್ ಆಗೋಕ್ಕೆ. ಸೊ ಅನ್ನೋರು ಹತ್ರ ಕೂತ್ಕೋವಾಗ ನಾನು ಅದೇ, ಸರ್ ತೆಲುಗಲ್ಲಿ చెప్తాను సార్ ನಾನು. చెప్పండి brother. He understands Telugu and all, and he came to know that my mother was his co star and all that. He was so happy. So ఆ జారిణీ పుత్రుడు పొంగే జలప్రవాహాన్ని భరించవచ్చు, పర్వత పంక్తులను కేవలం పిడికిట బిగించవచ్చు, కాలనాగుణ్ణి సైతం పాదాల కింద మర్దించవచ్చు, కానీ కానీ ఈ మాతృనిందను మాత్రం భరించలేను. అర్జునా, పడుకున్న మృత్యుదేవతను నువ్వే మేల్కొలిపావు. మాతృదేవత పవిత్రతను పరిహసించి నీ చితిని నీవే సిద్ధపరుచుకున్నావు. నీ రక్షణ కోసం త్రినేత్రుడు మూడో కన్నే తెరవని, త్రివిక్రముడు సుదర్శన చక్రం వదలని, నీ ప్రలాపాలకు సరైన శాస్తి చేసి నీ దేహాన్ని ఖండ ఖండలుగా చీల్చి చెండాడకుంటే ನಾನು ಚಿತ್ರಾಂಗದ ಮಗ ಬಬ್ರುವಾಹನೆ ಅಲ್ಲ.
ಅಣ್ಣವ್ರು ಏನ್ ಹೇಳಿದ್ರು ಸರ್ ಅದನ್ನ ನಿಮ್ಮ ಈ ಡೈಲಾಗ್ ಕೇಳಿ?
ಅಯ್ಯೋ, ತುಂಬ I I I could see the tears. ಅವ್ರ ಕಣ್ಣಲ್ಲಿ ಒಂದು ಆನಂದ ಬಾಷ್ಪ ಇತ್ತು. ಆಶೀರ್ವಾದ ಮಾಡಿದರು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ಅಪ್ಪ ಈ ಡಬ್ಬಿಂಗ್ ಮಾಡಿದ್ರು ಅಂದ ತಕ್ಷಣ ಅಪ್ಪ ಅಮ್ಮ ಇಮಿಡಿಯೇಟಾಗಿ ಬರಬೇಕು ಹೇಳಿ, ನಾನು ಅವ್ರು ನೋಡಬೇಕು ಅಂದರು. ಅಮ್ಮ ಅಪ್ಪ they came. ಆವಾಗ ಬೃಂದಾವನ್ ಬೃಂದಾವನ್ ಟ್ರೈನಲ್ಲಿ ಬಂದರು. ತಿರ್ಗಾ ಮನೆಗೆ ಹೋದ್ವಿ. ಅಮ್ಮವರು ಅಮ್ಮವರು ಇಬ್ ಇಬ್ಬರು ನಮ್ಮನ್ನು ಅಮ್ಮ ಅಪ್ಪ ನಾನು ಆಶೀರ್ವಾದ ಮಾಡಿ, he was so happy. Babruvahan ಎಲ್ಲ ಕೇಳಿದ ತಕ್ಷಣ. ಅದು ನನ್ನ ಅದೃಷ್ಟ.
ಸರ್, ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ತುಂಬಾ ನೆಗೆಟಿವ್ ಸ್ಪ್ರೆಡ್ ಆಗ್ತಿದೆ. ಯಾಕಂದ್ರೆ ನೀವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮ್ಗೆ ಗೊತ್ತು ಆ ವ್ಯಕ್ತಿ ಏನು, ವ್ಯಕ್ತಿತ್ವ ಏನು ಅಂತ ಹೇಳಿ. ದರ್ಶನ್ ಅವ್ರ ಬಗ್ಗೆ ಈಗೆಲ್ಲ ಹೇಳ್ತಿದ್ದಾರೆ ಏನಪ್ಪ ಅಂದ್ರೆ, ಅವ್ರ ಬಗ್ಗೆ ನೆಗೆಟಿವ್ ಮಾತಾಡೋದ್ರ ಜೊತೆಗೆ ಅವ್ರು ಹಂಗಿದ್ರು ಹಿಂಗಿದ್ರು ಸೆಟ್ಟಲ್ಲಿ ಅಂತ ಹೇಳ್ತಿದ್ದಾರೆ. ಬರೀ ರೇಣುಕಾ ಸ್ವಾಮಿ ಅವ್ರ ಬಗ್ಗೆ ಪರವಾಗಿ ಮಾತ್ರ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವೂ ಕೂಡ ನೋಡಿದಾಗ ನೀವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀರಾ, ನೀವು ಕಂಡಂತೆ ದರ್ಶನ್ sir?
ಅದೇ basic see basically see we are all very sensitive. Artist ಅಂದ ತಕ್ಷಣವೇ ವೆರಿ ಸೆನ್ಸಿಟಿವ್. ಬಟ್ ನಾನು ಇಂಥ ಒಂದು ಬ ಇದೆಲ್ಲ ನೋಡಿದ ಮೇಲೆ ನನಗೂ ಶಾಕ್ ಇತ್ತು. It was like a big shock, because ನಾನು ಅವ್ರ ಜೊತೆ ಭಗವಾನ್ ಮಾಡಿದೆ, ರೀಸೆಂಟಾಗಿ ಬೃಂದಾವನ ಮಾಡಿದೆ. Ravishankar is very close to him. So ನಾವು ಯಾವಾಗಲೂ ಮೀಟ್ ಮಾಡಿದ್ರು, ಸೈಮಾ ಆಗಲಿ, ಐಫಾ ಆಗಲಿ, ಎಲ್ಲಿ ಮೀಟ್ ಮಾಡಿದ್ರು, ಅವಾರ್ಡ್ಸ್ ಫಂಕ್ಷನಲ್ಲಿ ಮೀಟ್ ಮಾಡಿದ್ರು, he was so good, so good. But ಏನು ಅಂದರೆ, ನಂದೇ ಒಂದು ಫಿಲಿಮ್ ಡೈಲಾಗ್ ಇದೆ, ಪ್ರಸ್ಥಾನಂ ಅಂತ ಒಂದು ಫಿಲ್ಮ್ ಮಾಡಿದೆ. ಅದರಲ್ಲಿ ಒಂದು ಡೈಲಾಗ್ ಹೇಳ್ತೀನಿ ನಾನು. ಇಲ್ಲಿ ಯಾರೂ ಹೀರೋ ವಿಲನ್ಗಳಿಲ್ಲ, ಓನ್ಲಿ ಸರ್ಕಮ್ಸ್ಟಾನ್ಸಸ್ ಮೇಕ್ you. ಒಂದು ಸ್ಪ್ಲಿಟ್ ಸೆಕೆಂಡ್ ಒಂದು ಸ್ಪ್ಲಿಟ್ ಸೆಕೆಂಡ್ ಒಂದೊಂದು ಸಲ ಟೋಟಲಿ ಅದು ಕನ್ಫ್ಯೂಸ್ ಮಾಡಿಬಿಡುತ್ತೆ. ಸೊ ಆ ಥರ ಆ ಸ್ಪ್ಲಿಟ್ ಸೆಕೆಂಡು ಅವರು ಕಂಟ್ರೋಲಲ್ಲಿ ಇಲ್ವಾ, ಇಲ್ಲಿ ಇದೆಯಾ, ಇದೆಲ್ಲ ಏನು ಅಂದರೆ ಈಗ ನಾವು ಮಾತಾಡೋಕ್ಕೆ ಖಂಡಿತ ನಮಗೆ we don't have any right, because it is in the court. So let the Law decide. ನೀವು ಹೇಳ್ದಂಗೆ ಅವರು ತಪ್ಪ, ಇವರು ತಪ್ಪ, ಇವರಿಗೆ ಇವ್ರಿಗೆ ನ್ಯಾಯ ಸಿಗಬೇಕಾ, ಅವ್ರಿಗೆ ನ್ಯಾಯ ಸಿಗಬೇಕಾ? ಖಂಡಿತ ಸತ್ಯಮೇವ ಜಯತೆ ಅಷ್ಟೇ.
ಸರ್, ಆ ಕುಟುಂಬಕ್ಕೆ ಸಹ ನಿಮ್ಮ ಕಡೆಯಿಂದ ಸಂತಾಪ ಸೂಚಿಸ್ತಾ ಇದ್ದಾರೆ ನಿಮ್ಮ ಕಡೆ. ಯಾಕಂದ್ರೆ ಅವಳು ಐದು ತಿಂಗಳ ಗರ್ಭಿಣಿ. ಸೊ ಅದೆಲ್ಲ ಒಂಥರ ನಮ್ಗೆ ನೋಡೋದಕ್ಕೂ ಕಷ್ಟ. ತಂದೆ ವಯಸ್ಸಾದವರು, ತ- ತಂದೆ ತಾಯಿ ಇಬ್ಬರು ಕೂಡ ವಯಸ್ಸಾದವರು. ತೊಂಬತ್ನಾಲ್ಕು ವರ್ಷದ ಅಜ್ಜಿ ಮನೇಲಿದ್ದಾರೆ. ಮೊಮ್ಮಗಂಗೆ ಏನಾಯ್ತು ಅನ್ನೋದು ಇನ್ನೂ ಅರಿವು ಇಲ್ಲ. ಇದೆಲ್ಲವೂ ಕಂಡಾಗ ಒಂದು
ಖಂಡಿತ ಖಂಡಿತ ತುಂಬ ತುಂಬ ಅದು ಬೇಜಾರೇ, because she look so innocent. ಅವರು ನಾನು ಟಿ ವಿಯಲ್ಲೇ ನೋಡಿದೆ, ತುಂಬ ಬೇಜಾರಾಯಿತು. ನಮ್ಮವರು ತುಂಬ ಚಾಂಬರಿಂದ ಹಿಡಿದು ಪ್ರೊಡ್ಯೂಸರ್ಸಿಂದ ಹಿಡಿದು ಅವ್ರ ಜೊತೆ ನಿಂತಿದ್ದಾರೆ. ಆ್ಯಂಡ್ ತುಂಬ ಜನ ನಾವಿದ್ದೀವಿ ನಾವಿದ್ದೀವಿ ಅಂತ ಒಂದು ಧೈರ್ಯ. ಬಟ್ ಏನೇ ಇದ್ರೂ ಅವರಿಲ್ವಲ್ಲ, that is ನಾವು ಹೇಳೋಕ್ಕೆ ತುಂಬ ಈಸಿ. ಬಟ್ ಅವರು ಎಂಥ ಆ ಮಾನಸ ಕ್ಷೋಭ ಅಂತೀವಿ ನಾವು, ಅದು ಅದು ಎಷ್ಟು ಅನುಭವಿಸ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಖಂಡಿತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅಟ್ the same time ಆ ಕುಟುಂಬಕ್ಕೆ ಆ ಭಗವಂತ ಆ ಆತ್ಮ ಸ್ಥೈರ್ಯ ಧೈರ್ಯ ಕೊಡಲಿ.
ಸರ್, ನೀವು ಒಂದು ಕಪ್ಪು ಚುಕ್ಕೆ ಇಲ್ಲದೆ ಸಿನಿಮಾಗಳನ್ನ ಮಾಡಿದಂಥವ್ರು ಸರ್. ಈಗ ಎಲ್ಲೋ ಎಷ್ಟೋ ಜನ ಹೆಣ್ಮಕ್ಳಿಗೆ ಎಲ್ಲೋ ಕೂತ್ಕೊಂಡು ಅಶ್ಲೀಲ ಸಂದೇಶವನ್ನ ಕಳಿಸೋದು, ಪ್ರೈವೇಟ್ ಪ್ಲಾಸ್ ಪ್ಲೇಸ್ಗಳ ಪೊಲಿಟಿಕಲಲ್ಲೂ ಕೂಡ ಇದ್ರು ಒಂದು ಸಂದೇಶ ನಿಮ್ಮ ಕಡೆಯಿಂದ, ಪ್ರೈವೇಟ್ ಜಾಗಗಳ ಫೋಟೋಗಳನ್ನು ತೆಗೆದು ಕಳಿಸೋದು, ರೂಮಿಗೆ ಬಾ ಅಂತ ಕರೆಯೋದು, ಇಂಥವೆಲ್ಲವೂ ಕೂಡ ತುಂಬ ಆಗುತ್ತೆ. ಇದು ಕೂಡ ಹೆಣ್ಣು ಮಕ್ಕಳ ಮನಸ್ಸಿನ ಮೇಲೆ ಮಾನಸಿಕ ರೇಪ್ ಅಂತ ಹೇಳ್ತಾರೆ. ಸೊ ನೀವು ನಿಮ್ಮ ಕಡೆಯಿಂದ ಈ ಥರ ಎಲ್ಲ ಮಾಡಬೇಡ್ರಪ್ಪ, ಮನೇಲಿ ಹೆಣ್ಮಕ್ಳಿಗೆ ಯಾವ- ಇನ್ನೊಬ್ರು ಮನೆ ಮ- ಹೆಣ್ಮಕ್ಳಿಗೆ ಈ ಥರ ಸಂದೇಶವನ್ನ ಕಳಿಸ್ಬೇಡಿ ಅಂತ ನಿಮ್ಮ ಕಡೆಯಿಂದ ಹೇಳೋದಾದ್ರೆ ಹೇಗೆ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಒಂದೇ ಒಂದೇ ಸಿ ಆಧುನಿಕತೆ ಇದೆಲ್ಲ it's all called modernisation. ಈಗ ಭಯ ಆಗ್ತಾ ಇದೆ. ಈಗ ನಮ್ಮ ಮೊಮ್ಮಕ್ಕಳು ಒಂದು ಟೆಲಿಫೋನು ಲೈಕ್ ಸೆಲ್ ಫೋನ್ ಇಲ್ಲದೆ ಅವರು ಊಟ ಮಾಡ್ತಾ ಇಲ್ಲ, ಮಲಗ್ತಾ ಇಲ್ಲ, ಒಂದು ಮಾತು ಕೇಳ್ತಾ ಇಲ್ಲ. So totally the world has come into the tips of the our ಟಿಪ್ಸಲ್ಲಿ ಬಂದುಬಿಟ್ಟಿದೆ. So what I say is, ಆಧುನಿಕತೆ ಬೇಕು ನಮಗೆ, ಬಟ್ ನಾವು ನಮ್ಮ ನಾಗರಿಕತೆನ ಮರೀಬಾರ್ದು. ಸೊ ಮಾಡರ್ನೈಸೇಷನ್ ಖಂಡಿತ ಬೇಕು, ಬಟ್ ನಾವು ನಮ್ಮ ಸಿವಿಲೈಸೇಷನ್ನ ಮರೀಬಾರ್ದು. ಪ್ಲೀಸ್ ಯಾರು ಯಾರನ್ನು ಯಾರೇ ಆದ್ರೂ it's C ಈಗ what is good what is bad ಅನ್ನೋದು I feel even not ಮನೆಯಲ್ಲಿಂದನೇ ಸ್ಟಾರ್ಟ್ ಆಗಬೇಕು. ನಾಟ್ ಅವ್ರು ಹೇಳಬೇಕು ಇವ್ರು ಹೇಳಬೇಕು ಅನ್ನೋದಿಲ್ಲ. ಅಪ್ಪ ಅಮ್ಮನಿಂದಾನೇ ಶುರು ಆಗಬೇಕು, ಫ್ಯಾಮ್ಲಿಯಿಂದ ಶುರು ಆಗಬೇಕು. ಮನೆ ಫಸ್ಟು, ಆ ಮನೆಯಿಂದ ಒಂದು ಡಿಸಿಪ್ಲಿನ್ ಸ್ಟಾರ್ಟ್ ಆಗಬೇಕು. I request all the people, like especially parents, ಆ ಫ್ಯಾಮಿಲಿನ please take care of your kids. ಅವ್ರು ಏನು ನೋಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಯಾವುದು ಫಾರ್ವರ್ಡ್ ಮಾಡ್ತಾ ಇದ್ದಾರೆ, ಯಾವುದು ರಿಸೀವ್ ಮಾಡ್ಕೋತಾ ಇದ್ದಾರೆ. Because it is something like ಈ ಕೋವಿಡ್ಗಂದ ಇದು ತುಂಬ ದೊಡ್ಡ ವೈರಸ್ ಇದು. ಸೊ ಈ ವೈರಸ್ಸನ್ನು ನಾವೇ ನಾವೇ we we have to break it, we have to kill it. So please do it.
Yes sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.